ಇನ್ನು ಸಿನಿಮಾ ರಿಲೀಸ್ ಆಗಿದೆ, ಈ ವೇಳೆ ಅರೆಸ್ಟ್ ಆಗಿದ್ದು ನೋವಿದೆ ಅನ್ನುವುದಾಗಿ ಗ್ಯಾರಂಟಿ ನ್ಯೂಸ್ಗೆ madenur manu ಅವರ ಪತ್ನಿ divya ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಾಡಿ ಬಿಲ್ಡಿಂಗ್ ಮಾಡಿ ಬಹಳ ಕಷ್ಟಪಟ್ಟಿದ್ದಾರೆ ನನ್ನ ಪತಿ ಅನ್ನೋದಾಗಿ ಹೇಳಿದ್ದಾರೆ. ನನ್ನ ಗಂಡನ ಹೆಸರು ಕೆಲವರು ಹಾಳು ಮಾಡ್ತಿದ್ದಾರೆ. ಇನ್ನು ಸಿನಿಮಾ ಚೆನ್ನಾಗಿದೆ, ಎಲ್ಲರೂ ಕೂಡ ಬಂದು ಸಿನಿಮಾವನ್ನ ನೋಡಿ ಅನ್ನೋದಾಗಿ madenur manu ಅವರ ಪತ್ನಿ ಹೇಳಿರುವಂತ ಮಾತಿದು. ನನ್ನ ಗಂಡ ಹೇಳಿರುವಂತ ಲೇಡಿ ಡಾನ್ ಬಗ್ಗೆ ನನಗೆ ಗೊತ್ತಿಲ್ಲ, ರಿಯಾಲಿಟಿ ಶೋ ಮಾಡುವಾಗ ವಿಡಿಯೋಗಳನ್ನ ಮಾಡಿದ್ದಾರೆ, ಸಾಕ್ಷಿ ಏನು ಬೇಕು ನಾನು ತಂದು ಕೊಡ್ತೀನಿ. ಗ್ಯಾರಂಟಿ ನ್ಯೂಸ್ಗೆ madenur manu ಅವರ ಪತ್ನಿ divya ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಸಿನಿಮಾ ರಿಲೀಸ್ ಆಗಿದೆ, ಹೀಗಾಗಿ ಈ ವೇಳೆನೇ ಅರೆಸ್ಟ್ ಆಗಿದ್ದು ಬಹಳ ನೋವಿದೆ ಅನ್ನುವಂತ ಹೇಳಿಕೆ ಕೊಟ್ಟಿದ್ದಾರೆ. ಜೊತೆಲಿ ಸಾಕಷ್ಟು ಕಷ್ಟಪಟ್ಟಿದ್ದಾರೆ ಈ ಸಿನಿಮಾಗೋಸ್ಕರ, ಬಾಡಿ ಬಿಲ್ಡಿಂಗ್ ಮಾಡಿ ಬಹಳ ಕಷ್ಟಪಟ್ಟಿದ್ದಾರೆ ನನ್ನ ಪತಿ. ಇಂಥ ಹೊತ್ತಲ್ಲೇ ಈ ರೀತಿಯಾಗಿ ಕೇಸ್ ಹಾಕಿದ್ದಾರೆ. ನನ್ನ ಗಂಡನ ಹೆಸರನ್ನ ಕೆಲವರು ಹಾಳು ಮಾಡ್ತಿದ್ದಾರೆ, ಹಾಳು ಮಾಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ಅವೆಲ್ಲ ಒಂದು ಕಡೆ ಆದ್ರೆ ಸಿನಿಮಾ ಬಹಳ ಚೆನ್ನಾಗಿದೆ, ಎಲ್ಲರೂ ಕೂಡ ಬಂದು ನೋಡಿ ಅನ್ನೋ ಮಾತು ಹೇಳಿದ್ದಾರೆ. ಇನ್ನು ಈಗಾಗಲೇ ಒಂದಿಷ್ಟು ಆರೋಪವನ್ನ ಮಾಡಿದ್ರು, ಅಂದ್ರೆ ಇದ್ರ ಹಿಂದೆ ಲೇಡಿ ಡಾನ್ಗಳಿದ್ದಾರೆ, ಕೆಲವರು ಇದ್ದಾರೆ ಅನ್ನೋ ವಿಚಾರವಾಗಿ ಕೂಡ ನನಗೆ ಗೊತ್ತಿಲ್ಲ. ರಿಯಾಲಿಟಿ ಶೋ ಮಾಡುವಾಗ ಒಂದಿಷ್ಟು ವಿಡಿಯೋ ಮಾಡ್ತಾ ಇದ್ರು, ಸಾಕ್ಷಿ ಏನು ಬೇಕು ನಾನು ತಂದು ಕೊಡ್ತೀನಿ ಅನ್ನೋದಾಗಿ madenur manu ಅವರ ಪತ್ನಿ divya ಗ್ಯಾರಂಟಿ ನ್ಯೂಸ್ಗೆ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಸಿನಿಮಾ ರಿಲೀಸ್ ಆಗಿದೆ, ಎಲ್ಲ ಬಂದು ಸಿನಿಮಾ ಒಂದ್ ಕಡೆ ನೋಡಿ, ಜೊತೆಯಲ್ಲಿ ಕೆಲವೊಂದು ಸಾಕ್ಷಿ ಕೂಡ ನಾನು ಕೊಡ್ತೀನಿ. ಬಹಳ ಕಷ್ಟಪಟ್ಟಿದ್ದಾರೆ, ಬಾಡಿ ಬಿಲ್ಡಿಂಗ್ ಮಾಡಿದ್ದಾರೆ, ಕಷ್ಟಪಟ್ಟು ಈ ಚಿತ್ರವನ್ನ ಮಾಡಿದ್ದಾರೆ. ಹೀಗಾಗಿ ಈ ಬಗ್ಗೆ ಅದರ ಹಿಂದೆ ಯಾರಿದ್ದಾರೆ, ನನ್ನ ಗಂಡನ ಹೆಸರನ್ನ ಹಾಳು ಮಾಡೋದಕ್ಕೆ ಕೆಲವು ರೀತಿಯಾಗಿ ಷಡ್ಯಂತ್ರ ಮಾಡಿದ್ದಾರೆ ಅನ್ನೋದಾಗಿ ಗ್ಯಾರಂಟಿ ನ್ಯೂಸ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಿಜ ಅನ್ಸುತ್ತಾ ನಿಮ್ಗೆ ಅಂತ ರಿಲೀಸ್ ಟೈಮಲ್ಲಿ ಈ ಥರ ಮಾಡಿರೋಂಥ ಆರೋಪ?
ಹೌದು ಸರ್.
ಒಬ್ರು ಲೇಡಿ ಡಾನ್ ಇದಾರೆ, ಇಬ್ರು ಹೀರೋಗಳಿದ್ದಾರೆ.
ಇಬ್ರು ಹೀರೋಗಳಿದ್ದಾರೆ, ಯಾರು?
ಅದು ಯಾರು ನನಗೆ ಗೊತ್ತಿಲ್ಲ ಸರ್.
ಬಟ್
ತನಿಖೆ ಆದ್ಮೇಲೆ ಎಲ್ಲ ಗೊತ್ತಾಗುತ್ತೆ ಸರ್.
ಇವರಿಬ್ಬರ ಸಂಬಂಧ ಬಗ್ಗೆ ನಿಮ್ಗೆ ಏನಾದ್ರು ಮೊದಲು ಅರಿವಿತ್ತಾ, ಗೊತ್ತಿತ್ತಾ ಅಂತ?
ಸರ್, ಒಂದ್ ಪ್ರೋಗ್ರಾಮಿಗೆ ಹೋಯ್ತಾ ಇದ್ರು ಬರ್ತಾ ಇದ್ರು ಅಂದ್ರೆ ಕ್ಲೋಸ್ ಫ್ರೆಂಡ್ಶಿಪ್ ಅಲ್ಲೇ ಇರ್ತಾರಲ್ವಾ ಸರ್. ಈಗ ಇವನು ಒಬ್ಬ ಇದ್ ಮಾಡಿದಾರೆ ಅಂದ್ರೆ ಕರ್ಕೊಂಡ್ ಹೋಗೋದು ಕರ್ಕೊ ಬರೋದು. ಯಾಕೆಂದ್ರೆ ನಾನೊಬ್ಳು ಹೆಣ್ಮಗ್ಳು ಸರ್. ಈ ಒಂದ್ ಹೆಣ್ಮಗ್ಳನ್ನ ಎಷ್ಟ್ ಕೇರ್ ಕರ್ಕೊಂಡ್ ಹೋಗಿರ್ತೀವಿ ಅಷ್ಟೇ ಕೇರ್ ಆಗಿ ತಗೊಂಡು ಮನೆ ಹತ್ರ ಬಿಡೋದು ಜವಾಬ್ದಾರಿ, ಕರ್ಕೊಂಡ್ ಹೋಗೋದು ಇರುತ್ತಲ್ವ ಸರ್. ಕರ್ಕೊಂಡೋಗಿ ಕರ್ಕೊ ಬರೋದು ಮಾಡ್ತಾ ಇದ್ರು ಸರ್. ಪ್ರೋಗ್ರಾಮ್ ಇದ್ದಾಗ ಹೋಗಿ ಬರೋದು ಮಾಡ್ತಾ ಇದ್ರು ಸರ್.
ಅವರಿಬ್ರು ರಿಲೇಷನ್ ನಿಮ್ಗೆ ಹೇಳ್ಕೊಂಡಿದ್ರು, ಗೊತ್ತಿತ್ತು ಅಂತ ರೀಸೆಂಟ್ ಆಗಿ ಮದುವೆ ಆಗ್ತೀನಿ ಅಂದ ಪ್ರಮಾಣ ಮಾಡಿದ್ರೆ ಅಂತ ನೀವು ಹೇಳ್ಕೊಂಡಿದ್ರು.
ಸರ್ ಅದೆಲ್ಲ ಗೊತ್ತಿಲ್ಲ ಸರ್, ಅದೆಲ್ಲ ಷಡ್ಯಂತ್ರ ಸರ್. ಈಗ ಕೆಲವೊಂದು ವಿಡಿಯೋಸ್ಗಳೆಲ್ಲ ಬರ್ತಾ ಇದೆ ಸರ್, ಇದೇ ಬ್ಲಾಕ್ ಮೇಲ್ ಅನ್ಸುತ್ತೆ ಅವಳ್ದು. ಈಗ ಒಂದ್ ಕೆಲವೊಂದು ವಿಡಿಯೋಗಳೆಲ್ಲ ಬರ್ತಾ ಇದಾವಲ್ಲ ಸರ್, ಆಡಿಯೋ ವಿಡಿಯೋ ಎಲ್ಲ.
ಈಗ ನಾನು ಸಾಯ್ತೀನಿ ಸಾಯ್ತೀನಿ ಅಂತ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ.
ಹಾ,
ಸೊ ಇದಕ್ಕಿಂತ ಮುಂಚೆನ ಆ ತರದ್ದು ನಿಮಗೆ ಬಂದಿತ್ತ, ನಾನು ಸಾಯ್ತೀನಿ ಅನ್ನೋ ವಿಡಿಯೋ ನೀವೇನ?
ಇಲ್ಲ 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 ಮೇಡಮ್, ನಾನು ಯಾವ್ದನ್ನೂ ನೋಡಿರ್ಲಿಲ್ಲ. ಇದೆಲ್ಲ ಷಡ್ಯಂತ್ರ ಮೇಡಮ್. ಈಗ್ಲೇ ಯಾಕೆ ಫಿಲಮ್ ಒಬ್ಬ ವ್ಯಕ್ತಿ ಬೆಳೀತಾವನೆ, ಅವ್ರ ಏನಂತ ಹೇಳ್ತಿದಾರೆ, ಕ್ಲೋಸ್ ಫ್ರೆಂಡು ಬೆಳಿ ಮಚ್ಚ ಅಂತ ಹೇಳಿದಾರೆ. ಈ ಬೆಳೆಯೋ ಟೈಮಲ್ಲಿ ಯಾಕೆ ತುಳಿಯಕ್ ಬಂದ್ರು ಅವರು? ಇದೆಲ್ಲ ಮುಗಿದ ಮೇಲೂ ಬರ್ಬೋದಾಗಿತ್ತು. ಇಲ್ಲ ಅಷ್ಟು ವರ್ಷದಿಂದಲ್ವೇ ರಿಲೇಶನ್ಶಿಪ್ ಇರೋರು, ಮುಂಚೆನೆ ಕೊಡ್ಬೋದಾಗಿತ್ತು. ಈ ಸಿನಿಮಾಗೋಸ್ಕರನೇ ತಾನೇ ಇವ್ರೆಲ್ಲ ಷಡ್ಯಂತ್ರ ಮಾಡಿ ಹಿಂಗ್ ಬಂದಿರೋದು.
ನಿಮಗೆ ಯಾರ ಮೇಲಾದ್ರೂ ಡೌಟ್ ಇದೆಯಾ?
ನನ್ಗೆ ಯಾರ ಮೇಲೂ ಇಲ್ಲ ಮೇಡಮ್.
ಅವ್ರ ಬಗ್ಗೆ ನಿಮ್ಗೆ ಗೊತ್ತಿತ್ತು ಆಲ್ರೆಡಿ, ಅವರು ಓಕೆ ಅಂತ ಹೇಳಿದ್ರು ಅಂತೆಲ್ಲ ಹೇಳ್ಕೊಂಡಿದ್ದಾರೆ ನಿನ್ನೆ.
ತನಿಖೆ ಆದ್ಮೇಲೆ ಗೊತ್ತಾಗುತ್ತಾ? ನನ್ಗೆ ಹೆಂಗ್ ಗೊತ್ತಿರ ಸರ್? ಗೊತ್ತಿರೋ ನಾನು ಇಷ್ಟು ದೂರ ಬರಕ್ ಬಿಡೋಣ ಸರ್? ನಾನು ಹೆಂಗ್ ಬರಕ್ ಬಿಡ್ತಾ ಇದ್ದೆ? ನಾನೇ ಅವ್ರನ್ನ ಕೇಳ್ತಾ ಇದ್ದೆ ಅಲ್ವಾ? ಇದೆಲ್ಲ ಸರ್ ಸಿನಿಮಾದಲ್ಲಿ ಬೆಳಿತಾವನೆ, ತುಣಿಬೇಕು ಅನ್ನೋದು ಷಡ್ಯಂತ್ರ ಸರ್ ಅಷ್ಟೇ.
ಸಾಕ್ಷಿ ವಿಚಾರವಾಗಿ ಸಹ ಕೆಲವೊಂದು ಆಡಿಯೋಗಳು ಬಿಟ್ಟಿದ್ದಾರೆ, ಕೆಲವೊಂದು ವಿಡಿಯೋಗಳು ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಬೇಕಂತ ಮಾಡಿರೋ ಸರ್, ನಾವು ಅದಕ್ಕೂ ಪ್ರೂಫ್ ಕೊಡ್ತೀವಿ ಸರ್. ನಾವು ಕಾನೂನು ರೀತಿಯಿಂದ ಹೋಗಿ ನಾವ್ ಹೆಂಗ್ ಕೊಡ್ಬೇಕು ಹಂಗ್ ಕೊಡ್ತೀವಿ
ಈಗ ಮನು ಅವರೇ
ಅಲ್ಲ, ಅವರೇ ಒಪ್ಕೊಂಡು ಕೆಲವೊಂದು ವಿಡಿಯೋಗಳು
ಸರ್.
ಒಪ್ಕೊಂಡು ಒಂದು ವಿಡಿಯೋ ಮಾಡ್ಕೊಟ್ಟಿದ್ದಾರೆ, ನಾನು ಅವ್ರ ಮೋಸ ಮಾಡಲ್ಲ, ಅವ್ರ ಕೈ ಹಿಡಿತೀನಿ ಅಂತ
ಇದೆ.
ಪ್ರಮಾಣ ಮಾಡಿ ಹೇಳಿದ್ದಾರೆ.
ಪ್ರಮಾಣ ಮಾಡ್ತೀನಿ ಅಂತ ಹೇಳಿ.
ಅದೆಲ್ಲ ಸರ್ ನನಗೆ ಗೊತ್ತಿಲ್ಲ ಸರ್, ನಾವು ನಂಬೋದು ಇಲ್ಲ ಸರ್ ಅದೆಲ್ಲ. ಕೆಲವೊಂದ್ಸಲ ಇವ್ರು ಇದು ಪ್ರಾಕ್ಟೀಸ್ ಮಾಡ್ಬೋದಲ್ಲ, ಒಂದ್ ಸ್ಕ್ರಿಪ್ಟಿಗೆ ಪ್ರಾಕ್ಟೀಸ್ ಮಾಡ್ಬೋದು, ಒಂದ್ ಸ್ಕಿಟ್ ಮಾಡ್ಬೇಕಾದ್ರೆ ಪ್ರಾಕ್ಟೀಸ್ ಮಾಡ್ಬೋದು, ಅದನ್ನು ಐತೆ ಅಂತ ನಾವ್ ಅರ್ಥ ಮಾಡ್ಕೋಬೋದಲ್ಲ ಸರ್. ಆ ವಿಡಿಯೋದಲ್ಲಿ ಏನಾದ್ರು ವಿಡಿಯೋ ರೆಕಾರ್ಡ್ ಆಗ್ತಾ ಇದೆಯಾ? ಇಲ್ಲ ಹಂಗೂ ಮಾಡೋದು. ಯಾಕಂದ್ರೆ ಇವರು ಒಂದು ರಿಯಾಲಿಟಿ ಶೋ ಇಂದ ಬಂದಿರೋದು ಅಲ್ವಾ, ಅಲ್ಲಿ ಸ್ಕ್ರಿಪ್ಟಿಗೆ ಎಲ್ಲಾ ರೀತಿಯಿಂದ ಪ್ರಾಕ್ಟೀಸ್ ಮಾಡ್ಲೇಬೇಕು. ಇದು ಹಂಗೆ ಮಾಡ್ಯಾರ ಅಂತ ನಾನು ಅನ್ಕೋತೀನಿ
ಆ ಹುಡುಗಿ ಮತ್ತೆ ನಿಮ್ಮ ಸಂಬಂಧ ಹೇಗಿತ್ತು? ಅವ್ರ ಮನೆಗೆ ಬರೋದು ಹೋಗೋದೆಲ್ಲ ಇತ್ತಂತೆ, ಮಾತನಾಡ್ತಾ ಇದ್ದಾರೆ
ಸರ್. ಕ್ಲೋಸ್ ಫ್ರೆಂಡ್ ಹೆಂಗ್ ಪ್ರೋಗ್ರಾಮಿಗೆ ಬರೋರು ಮನೆಗ್ ಬರ್ದಲ್ಲಿ ಹೆಂಗ್ ಸರ್ ಹೋಗ ಮನೆಗ್ ಬರೋರು, ಅವ್ರ ಮಧ್ಯೆ ನನ್ ಮಧ್ಯೆ ಯಾವ್ದೇ ರೀತಿ ಇರ್ಲಿಲ್ಲ ಸರ್. ಅವ್ರ ಪರ್ಸನಲ್ ಏನಂತ ನನ್ನ ಹತ್ರ ಯಾವತ್ತೂ ಶೇರ್ ಮಾಡ್ಕೊಂಡ್ ಬರೋರು ಹೋಗೋರು ಅಷ್ಟೇ ಸರ್. ಪ್ರೋಗ್ರಾಮಿಗೆ ಬಂದಾಗ ಬರೋರು ಮನೆಗೆ ಹೋಗೋರು, ಅದ್ ಬಿಟ್ರೆ ಇನ್ನೇನು ಇಲ್ಲ ಸರ್.
ನಿಜ ಅನ್ಸುತ್ತೆ ನಿಮ್ಗೆ ಅಂತ ರಿಲೀಸ್ ಟೈಮಲ್ಲಿ ಈ ಥರ ಒಂದು ಮಾಡಿರೋಂಥ ಆರೋಪ.
ಹೌದು ಸರ್.
ಒಬ್ರು ಲೇಡಿ ಡಾನ್ ಇದ್ದಾರೆ, ಇಬ್ರು ಹೀರೋಗಳಿದ್ದಾರೆ.
ಇಬ್ರು ಹೀರೋಗಳಿದ್ದಾರೆ.
ಅದೇ.
ಎಸ್, ಇವಿಷ್ಟು Divya ಅಂದ್ರೆ madenur manu ಅವರ ಪತ್ನಿಯವರ ಮಾತು. ಅಂದ್ರೆ ದೊಡ್ಡ ಷಡ್ಯಂತ್ರ ಮಾಡ್ತಿದ್ದಾರೆ, ಕ್ಲೋಸ್ ಫ್ರೆಂಡ್ಸ್ ಆಗಿದ್ರು, ಬರ್ತಿದ್ರು ಹೋಗ್ತಿದ್ರು, ಖಾಸಗಿ ಕಾರ್ಯಕ್ರಮಗಳಿರ್ಬೋದು, ರಿಯಾಲಿಟಿ ಶೋನಲ್ಲಿ ಜೊತೆಲಿದ್ರು. ಹೀಗಾಗಿ ಏನೇ ಅನ್ಯಾಯ ಆಗಿದ್ರು ಕೂಡ ಕಾನೂನು ರೀತಿಯಾಗಿ ನಾವು ಹೋರಾಟ ಮಾಡ್ತೀವಿ, ಪ್ರೂಫ್ ಕೊಡ್ತೀವಿ, ಇವೆಲ್ಲವೂ ಕೂಡ ಪಕ್ಕಾ ಪ್ಲಾನ್ ಮಾಡಿ ಷಡ್ಯಂತ್ರ ಮಾಡಿದ್ದಾರೆ. ಅಂದ್ರೆ ಸಿನಿಮಾ ಇನ್ನೇನು ರಿಲೀಸಿಗೆ ಡೇಟ್ ಬಂತು, ಹಾಗಾಗಿ ಹಿಂದಿನ ದಿವಸನೇ ಈ ರೀತಿಯಾಗಿ ಕೇಸ್ ಹಾಕಿದ್ದಾರೆ. ಜೊತೆಯಲ್ಲಿ ಫ್ರೆಂಡ್ ಅಂತ ಹೇಳ್ತಾರೆ, ಈ ರೀತಿಯಾಗಿ ಮಾತಾಡಿದ್ದಾರೆ, ಯಾರ ಮೇಲೂ ಕೂಡ ಡೌಟ್ ಇಲ್ಲ ಅನ್ನೋದಾಗಿ madenur manu ಅವರ ಪತ್ನಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.